ಈ ಸಭೆಯಲ್ಲಿ ಪ್ರಮುಖವಾದಂಥ ಚರ್ಚೆ ಏನು, ಗುರಿ ಮುಟ್ಟುವ ತನಕ ಸಾಧನೆ ಮಾಡಿ, ಅದು ಬಹಳ ಪ್ರಾಮುಖ್ಯ. ಸನ್ಮಾನ್ಯ ಬಂಧುಗಳೇ, ಈ ಕೊಳ್ಳೇಗಾಲ ಮೀಸಲು ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷ ಇಲ್ಲ ಇರ್ತಕ್ಕೋ ತಳ ಬುನಾದಿ ಇಲ್ಲ, ಹಿಂದೆ ಇತ್ತು, ಈಗ ಇರ್ಲಿಲ್ಲ. ನಾನು ಆಗಲೇ ಮೊದಲೇ ಮಾತಾಡಿದಾಗ ಪ್ರಾರಂಭಿಕವಾಗಿ ಗುರುಸ್ವಾಮಿಯವರು ಆಕಸ್ಮಿಕವಾಗಿ ಜೆಡಿಎಸ್ ಬಂದ್ರಲ್ಲ, ನಾವು ಅಭಿಮಾನಿಗಳಿಂದ ಆ ಪಕ್ಷ ಕಟ್ಟಬೇಕಾಗದೆ ಒಂದು ತಳದಲ್ಲಿ ಯಾರಿದ್ದಾರೆ, ಯಾವ್ಯಾವ ಊರವರು, ಯಾವ್ಯಾವ ಪಂಚಾಯತಿ ಸೇರಿರ್ತಕ್ಕಂಥ ಮುಖಂಡರಿದ್ದಾರೆ, ನೀವೆಲ್ಲ ನಿಮ್ಮ ಊರ್ಲಿ ಅಥವಾ ನಿಮ್ಮ ಪಂಚಾಯತಿ ಒಳಗೆ ಹೊಸ ಒಕ್ಕಲು ಮಾಡಬೇಕು ನೀವು ಮೂಲ. ಅದಕ್ಕೆ ಆ ಗುರುತನ್ನ ಮಾಡಬೇಕಾದ್ರೆ ಲೀಡರ್ ಆಗೋದು ಲೀಡರ್ ಆಗೇ ಇರಬೇಕು. ಸಾಮಾನ್ಯ ವ್ಯಕ್ತಿ ಅಲ್ಲಿ ಹೋಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಆ ಕಡೆ ಈ ಕಡೆ ಕಸ ತಳ್ಳಿಬಿಟ್ಟು ಮನೆ.
ಈ ದಿನ ನಾವು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮ ಎಲ್ಲ ಪ್ರಮುಖ ಮುಖಂಡರನ್ನು ಇಲ್ಲಿ ಕರೆಸಿ ಮುಂದಿನ ದಿನಗಳಲ್ಲಿ ಎಲ್ಲ ಬೂತ್ ಮಟ್ಟದಲ್ಲಿ ಒಂದು ಸದಸ್ಯತ್ವ ಅಭಿಯಾನ ಮಾಡಿ ಈ ಪಕ್ಷವನ್ನು ಹೆಚ್ಚಿನ ಸಂಘಟಿತರಾಗಿ ಮಾಡೋದಕ್ಕೆ ಇವತ್ತು ಈ ಸಭೆ ಕರೆದಿದ್ದೀವಿ. ಹಾಗೂ ಮುಂಬರುವ ಗ್ರಾಮ ಪಂಚಾಯಿತಿ ಚುನಾವಣೆಗಳು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳ ಪೂರ್ವ ತಯಾರಿಗಾಗಿ ಈ ಒಂದು ಸಭೆಯನ್ನು ಇಲ್ಲಿ ಆಯೋಜನೆ ಮಾಡಿದ್ದೀವಿ.
ಸರ್, ಹಾಗೆ ಕಳೆದ 2.5 ವರ್ಷದಿಂದ ತಾವು ಪರಾಜಿತರಾಗಿ, ಆದರೆ ಆ ಪರಾಜಿತರಾದ ಮೇಲೆ ಇನ್ನೂ ಕೂಡ ನೀವು ಆ ಛಲವನ್ನು ಬಿಡದೆ ಪ್ರತಿ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಗಳು ಹೋಗ್ತಾ ಇದ್ದೀರಿ. ಅವರ ಜನಸ್ಪಂದನೆ ಹೇಗಿದೆ ಸರ್?
ಇವತ್ತು ನಾವು ಪರಾಜಿತ ಆಗಿಲ್ಲ. ಯಾಕೆ ಅಂತಂದರೆ ಚುನಾವಣೆ ಕಣದಲ್ಲಿ ನಾವು ಇರಲಿಲ್ಲ. ಮುಖ್ಯವಾಗಿ ಚುನಾವಣೆ ಟಿಕೆಟ್ ಅನೌನ್ಸ್ ಆಯಿತು. ಆ ಕೊನೆ ದಿನಗಳಲ್ಲಿ ಆದಂಥ ರಾಜಕೀಯ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ನಾವು ತಟಸ್ಥ ಆಗಬೇಕಾಗ್ತು. ಆ ತಟಸ್ಥ ಆಗಿದ್ದರಿಂದ ನಾವು ಅಲ್ಲಿ ಪರಾಭವಗೊಂಡಿದ್ದೀವಿ ಅಂತೇಳಿ ನಾನು ಹೇಳಲಿಕ್ಕೆ ಹೋಗಲ್ಲ. ಆದರೆ ಇವತ್ತು ಎಲ್ಲ ಗ್ರಾಮಗಳಿಗೆ ನಾವು ನಮ್ಮ ಲೀಡರ್ ಮುಖಾಂತರ ಭೇಟಿ ಮಾಡಿದಾಗ, ಆಯಾ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳ ಮೂಲಕ ನಾವು ಭೇಟಿ ಮಾಡಿದಾಗ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಉತ್ತಮವಾದ ಸ್ಪಂದನೆ ಮತ್ತು ಮುಂದಿನ ದಿನಗಳಲ್ಲಿ ನೀವು ಈ ಕ್ಷೇತ್ರಕ್ಕೆ ಬರಬೇಕು, ನಿಮ್ಮ ಜೊತೆಗೆ ನಾವು ಇರ್ತೀವಿ ಅನ್ನೋ ಒಂದು ಅತ್ಯಮೂಲ್ಯವಾದ ಸಲಹೆ ಹಾಗೂ ನಾವು ಮುಂದಿನ ರಾಜಕೀಯ ನಡೆಯನ್ನು ಹೇಗೆ ನಿರ್ಧರಿಸಬೇಕು ಅನ್ನೋ ಒಂದು ಸೂಕ್ತ ಸಲಹೆಗಳನ್ನು ಕೂಡ ಕೊಟ್ಟು ಆ ಎಲ್ಲ ಕ್ಷೇತ್ರದಲ್ಲಿ ನಮ್ಮ ಈ ಕ್ಷೇತ್ರದ ಎಲ್ಲ ಹಳ್ಳಿಗಳಲ್ಲೂ ಕೂಡ ಒಳ್ಳೆಯ ಜನಸ್ಪಂದನೆ ಸಿಗ್ತಾ ಇದೆ ಸರ್.
ಸರ್, ಮತ್ತೆ ನೀವು ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿದೆ. ಮುಂದಿನ ದಿನಗಳಲ್ಲಿ ಅನೂರ್ಲಾದಂಥ ಏನು ಆ ಅನೂರ್ಲಿ ಮಂಜುನಾಥ್ ಅವರು ಒಂದ್ಸರಿ ಪರಾಜಿತರಾಗಿದ್ರು ಕೂಡ ಮತ್ತೆ ಅವ್ರಿಗೆ ಮತ್ತೆ ಟಿಕೆಟನ್ನು ಅವ್ರಿಗೆ ಕೊಟ್ಟರು. ತಮ್ಮ ಅಭಿಪ್ರಾಯ ಮತ್ತು ಹೈಕಮಾಂಡ್ ಯಾವ ರೀತಿ ನಿರ್ಧಾರ ತೆಗೆದುಕೊಡ್ತಾರೆ?
ಇವತ್ತು ನಾವು ಕಳೆದ ನಮ್ಮ 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಾವು ಸನ್ಮಾನ್ಯ ಕುಮಾರಣ್ಣನವರನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಕುಮಾರಣ್ಣನವರು ಕೊಳ್ಳೇಗಾಲ ಕ್ಷೇತ್ರ ಅದು ನಮ್ಮ ಜೆಡಿಎಸ್ಗೆ ಬರಬೇಕು, ಆ ಕ್ಷೇತ್ರದಲ್ಲಿ ನೀನು ಉತ್ತಮವಾದ ಸಂಘಟನೆಯನ್ನು ನನಗೆ ತೋರ್ಪಡಿಸಬೇಕು, ಅಲ್ಲಿ ಮುಂದೆ ಯಾವುದೇ ಕಾರಣಕ್ಕೂ ನೀನು ಹಿನ್ನಡೆ ಅನುಭವಿಸಬಾರ್ದು, ಅಲ್ಲಿ ಒಳ್ಳೆ ಕೆಲಸ ಮಾಡು, ಆ ಟಿಕೆಟ್ ಥರ ಜವಾಬ್ದಾರಿ ನನಗೆ ಬಿಡು ಅನ್ನೋ ಒಂದು ಮಾತನ್ನು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಈ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿಯ ಪರವಾಗಿಯೇ ಕೂಡ ಇಲ್ಲಿ BJP JDS ಮೈತ್ರಿ ಅಭ್ಯರ್ಥಿಯಾಗಿ ಹೊರಹೊಮ್ಮೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲದೆ ಇರೋದ್ರಿಂದ ನಾವು ಪ್ರತಿಯೊಂದು ಗ್ರಾಮ ಮಟ್ಟದಲ್ಲೂ ಕೂಡ ಸಭೆಗಳನ್ನ ಕರೆದು ಮುಖಂಡರ ಜೊತೆ ಭೇಟಿ ಮಾಡಿ ನಮ್ಮ ಸಂಘಟನೆಯನ್ನು ಉತ್ತಮ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ ಸರ್.
ಜೆಡಿಎಸ್ ಪಾರ್ಟಿಗೆ, ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡರಿಗೆ, ಪುಟ್ಟಸ್ವಾಮಿಗೆ, ಪುಟ್ಟಸ್ವಾಮಿ ಸಾಹೇಬ್ರಿಗೆ.
ಮತ್ತೆ thank you.